15 ದಿನ ಆಗಿಲ್ಲ.
ಅಲ್ಲಿ ನಾಲ್ಕು ಜನ ಕಮೆಂಟ್ ಮಾಡ್ತಾರೆ, ಆ ಥರ ಮಡಗುದ್ದ ತಿನ್ಬೋದ ತಿನ್ಬೇಡ್ದ ಅಂತ, ಬೇರೆಯವ್ರಿಗೆ ಉಪಯೋಗ ಆಯ್ತದೆ. ಕೊಳಿ ಹಾಕಂದ್ ಏನಾರ ಒಂದು ವಾರ ಗಟ್ಲೆ ಅಲ್ಲಿ.
ಏ, 15 ದಿನ ಆಗಿಲ್ಲ. 15 ದಿನ ಆಗಿಲ್ಲ.
ಅದೆಷ್ಟು ದಿನಾರ ಅಲ್ಲಿ ಬೇಡ, ಬಿಸಾಕು. Welcome to Sakkarenadu Kempa YouTube channel. ಇದೇ ನಮ್ಮ ಚೆಂಡು ಹೂವಿನ ಗಿಡ. ಅಂತೂ ಇಂತೂ ಆಡುವ ಬರ್ತಾ ಇದ್ದಾವೆ, ಸ್ಟಾರ್ಟ್ ಆದೋ. ಇನ್ನೊಂದು 15 ದಿನ ಮುಂದಾಗಬೇಕಾಯ್ತು, ಏನೂ ಮಾಡೋಕ್ಕಾಗಲ್ಲ. ಈಗ ಉಪ್ಪೆಳಿಸ್ತಾ ಇರೋದು, ಯಾವ ಇಂಚುರಿನೂ ಇಲ್ಲ, ಏನೂ ಇಲ್ಲ. ಹಂಗೆ ಪಂಪ್ಗೆ ಕಲೆಕ್ಷನ್ ಕೊಟ್ಕೊಂಡು, ನೀರು ಹೋಗೋ ಡ್ರಿಪ್ ಪೈಪ್ಗೆ ಕಲೆಕ್ಷನ್ ಕೊಟ್ಬಿಟ್ಟು ಹಂಗೆ ಉಪ್ಪ ಎಳಿಸ್ತಾ ಇರೋದು ಒತ್ತರಿಂದ. ಮೇಲ್ಗಡೆ ಗದ್ದೆಗೆ ಒಂದು 3 ಕ್ಯಾನ್ ಎಳಿಸ್ದೆ, ನಮ್ಮ ರಥ ಅಲ್ಲೇ ಇದೆ. 3 ಕ್ಯಾನ್ ಎಳಿಸ್ದೆ. ಈಗ ಕೆಳ ಗದ್ದೆಗೆ ಒಂದು 2 ಕ್ಯಾನು ಎಳಿಸ್ತಾ ಇರೋದು. ಇಲ್ಲೇ ಪೈಪ್ ಕಲೆಕ್ಷನು ಹೆಂಗೆಂಗೋ ತುಂಡು ಪಂಡು ಹೋದೆ ಒತ್ತಾರೆ. ಅಲ್ಲೇ ಎಲ್ಲವುದೋ ಒಂದು ವಾಲ್ ಹೊಡೆದೋಗಿತ್ತು. ಆ ವಾಲ್ಗೆ ಕಲ್ಲದಕ್ಬಿಟ್ಟು ಬಂದೆ. 2 ಕಿಲೋಮೀಟ್ರ್ ಆಯ್ತದೆ ಈ ಹೊಲ್ ತಕ್ಕುವೆ, ನಮ್ಮ ಮಿಸಿನ್ ಮನೆ ತಕ್ಕುವೆ. ಇಲ್ಲಿ ನೀರು ಬರ್ನಿಲ್ಲ ಅಂತಂದರೆ ಉಡಕ್ಬೇಕು 2 ಕಿಲೋಮೀಟ್ರ್ ಹಿಂದಕ್ಕೆ. ಎಲ್ಲಿ ವಾಲ್ ಕಿತ್ಕೊಬಿಟ್ಟಿದ್ದದು, ಎಲ್ಲಿ ನೀರು ಹೋಯ್ತಾ ಇರೋದು, ಆ ಗೇಟ್ ವಾಲೆಲ್ಲನೇ ಆಫ್ ಮಾಡ್ಬಿಟ್ಟು ಬರೋಕ್ಕೆ ಒಂದು 15 ದಿನ ಮುಂದಾಗಬೇಕಾಯ್ತು. ಏನೂ ಮಾಡೋಕ್ಕಾಯ್ಕಿಲ್ಲ. ಎರಡು ಥರನೂ ಐತೆ ಹೂವು, ಕೆಂಪು ಎಲ್ಲೋ ಎರಡು ಥರನೂ ಮಿಕ್ಸು. ಒಂದು ಅದು 500, ಇದು 2000 ನೆಟ್ಟಿದೆ, 2500 ಪೈರು. ಐದು ಪೂಜೆಗೆ ರೇಟ್ ಆಗುತ್ತೆ ಅಂತ ನೆಟ್ಟೆ. ಒಂದೆರಡು ಕುಯ್ಲು ಮೊದಲು ಕಿತ್ಬಿಟ್ಟಿದ್ರೆ ಇಷ್ಟೊತ್ತು ಕಮ್ಕಾಯಿಸಿ ಬಂದಿರೋದು. ಪೈರು ಕೊಟ್ಟದ್ದು ಲೇಟ್ ಮಾಡ್ಬಿಟ್ರು, ಅದರಿಂದ ಹೂ ಬಂದದ್ದು ಸ್ವಲ್ಪ ಲೇಟು. ಚೆನ್ನಾಗಿ ಬಂದದೆ ಗಿಡ. ಕಳೆ ಕಿತ್ತು ಈಗ ಇನ್ನೂ ಒಂದು 15 ತಿಂಗಳಾಗಿರ್ಬೇಕೇನೋ, ಆಲೆ ಎಲ್ಲ ಕಳೆ ಬಂದದೆ. ತಿರ್ಗಾ ಕಳೆ ಔಷಧಿನೋ ಇಲ್ಲ ಕಳೆ ಕೀಳಿಸ್ಬೇಕು, ಕಳೆ ಔಷಧಿ ಹೊಡಿಬೇಕು. ಇದು ನಮ್ಮ ವ್ಯವಸಾಯ. ಇದ್ರಿಂದ ಕೆಳಕ್ಕೆ ಒಂದು ಕಬ್ಬನ್ ಕುಳಿ ಇದೆ, ರೋಟ್ರಿ ಹೊಡಿಸ್ಬೇಕು. ಹೂವಿನ ಗಿಡ ಮಾಡೋಕ್ಕೆ ರೋಟ್ರಿ ಹೊಡಿಸಿಲ್ಲ, ಇನ್ನೂ ಹಂಗೆ ಬಿದ್ದದೆ. ಮನೆ ಕಡೆ ತಿರ್ಕನ್ನಲ್ಲ, ಮನೆ ಕೆಲಸ ಇದ್ದಾಗ ಅದು, ಅದ್ರ ಮಧ್ಯೆ ಇದು ಉಪ್ಪ ಮೊದಲೇ ಎಳಿಸ್ಬೇಕಾಯ್ತು, ಈಗ ಎಳಿಸ್ತಾವನೆ. ಇವತ್ತು ಒಂದು ಹಬ್ಬಗಳು ಸಿಕ್ಕಾಬಟ್ಟೆ ಹಬ್ಬ, ವರ್ಷದುಡ್ಕೆ ವರ್ಷದುಡ್ಕೆ, ಮಂಗಳವಾರ ವರ್ಷದುಡ್ಕೆ ಅವೇ ಸಿಕ್ಕಾಬಟ್ಟೆ ಇವತ್ತು. ಇದ್ರ ಜೊತೆಗೆ ನಿನ್ನೆ ಒಂದು ಸ್ವಲ್ಪ ವೀಡಿಯೋ ಆ್ಯಡ್ ಮಾಡ್ತೀನಿ. ನಿನ್ನೆ ಒಂದು ಸ್ವಲ್ಪ ವೀಡಿಯೋ ಮಾಡಿದೆ, ಅದನ್ನು ಆ್ಯಡ್ ಮಾಡ್ತೀನಿ. ಕೆಲಸ ಸಿಕ್ಕಾಬಟ್ಟೆ ಇರೋದ್ರಿಂದ ವೀಡಿಯೋ ಕಡೆ ಅಷ್ಟಾಗಿ ಗಮನ ಕೊಡೋಕ್ಕಾಗ್ತಾಯಿಲ್ಲ. ರೀಲ್ಸ ಟಕ ಟಕನ್ ಮಾಡಿ ಹಾಕ್ಕೊಡ್ಬೋದು, 20 ಸೆಕೆಂಡು, 10 ಸೆಕೆಂಡು, 1 ನಿಮಿಷ, ಒಂದು 30 ಸೆಕೆಂಡ್ ನವ. ಆದರೆ ಒಂದು 20 ನಿಮಿಷ, 15 ನಿಮಿಷ ವೀಡಿಯೋ ಮಾಡಬೇಕು ಅಂದರೆ, ಅದನ್ನ ಎಡಿಟ್ ಮಾಡಬೇಕು ಅಂದರೆ, ಅದನ್ನ ತಮ್ಮೇಲೆ ರೆಡಿ ಮಾಡಬೇಕು ಅಂದರೆ, ಅದನ್ನ ಪೋಸ್ಟ್ ಮಾಡಬೇಕು ಅಂತಂದರೆ ಸ್ವಲ್ಪ ಸಮಯ ಸಖತ್ ತಗತ್ತದೆ. ಆಮೇಲೆ ನಾನೇನು ಜಾಸ್ತಿ ಒತ್ತು ಕೊಡಲ್ವಲ್ಲ ಎಡಿಟಿಂಗ್ಗೆ, ನ್ಯಾಚುರಲಾಗಿ ಹೆಂಗೆ ಮಾತಾಡ್ತೀನೋ ಹಂಗೆ ಒಂದೊಂಚೂರು ಕಟ್ ಮಾಡಿ ಕಟ್ ಮಾಡಿ ಆಗ್ತಾ ಇರೋದು ಅಷ್ಟೇ. ಮಧ್ಯಕ್ಕೆ ಅದೇನಂತಲೂ ಅಂತಾರೆ ಅದಕ್ಕೆ ಏನಂತಾರೆ ಅಂದರೆ ಯೂಟ್ಯೂಬಲ್ಲೇ ಡೌನ್ಲೋಡ್ ಮಾಡ್ಕೋಬೇಕು ಅದನ್ನ. ಅದೇನು ಅಂತಾರೆ ಅದಕ್ಕೆ, ಈ ಕ್ಲಿಪ್ಸ್ ಬರ್ತವೆ, ಒಂದು ನಗದು, ಓ ಅನ್ನೋದು, ಇನ್ನು ಏನೇನೋ ಒಂದೊಂದು ಥರದವು ಏನೇನೋ ಕ್ಲಿಪ್ಸ್ಗಳು ಬರ್ತವೆ. ಅವನ್ನ ಆ್ಯಡ್ ಮಾಡಿದ್ರೆ ಒಂಥರ ನೋಡೋರಿಗೆ ಇನ್ನೂ ಮನೋರಂಜನೆ ಚೆನ್ನಾಗಿರ್ತದೆ. ಬಟ್ ಅವೆಲ್ಲ ನಾವು ಆ್ಯಡ್ ಮಾಡಿ ಸಿಕ್ಕಾಪಟ್ಟೆ ಸಮಯ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಮಾಡೋಕ್ಕಾಗಲ್ಲ. ಇದು ಬಂದು ನಮ್ಮ ಅಯ್ಯನಿಗೆ 4 ಜನ ಗಂಡ್ಮಕ್ಳು, 4 ಜನ ಗಂಡ್ಮಕ್ಳಲ್ಲಿ 4 ಭಾಗ ಈ ಹೊಲ. ಇದೊಂದೇ ತಾವು ಹೈಯೆಸ್ಟು ನಮಗೆ ಜಮೀನು ಅಂತ ಇರೋದು. ಈ ಕಡೆ ಹೋದಂಗೆ ಈ ಚೆಂಡು ಹೂವಿನ ಕಡೆ ನಮ್ಮದು, ಈ ಕಡೆ ಹೋದಂಗೆ ನಮ್ಮ ಚಿಕ್ಕಪ್ಪರದು. ಅಲ್ಲಿ ಜೋಳ ಕಾಣ್ತದಲ್ಲ ಅದು ಇನ್ನೊಬ್ಬರು ಚಿಕ್ಕಪ್ಪರದು, ಆ ಕಡೆ ದೊಡ್ಡಪ್ಪರದು ಅದು. ಇನ್ನು ಅಲ್ಲಿ ದೊಡ್ಡ ಸೀಮೆ ಹುಲ್ಲು ಕಾಣ್ತದಲ್ಲ ಅದೊಂದು ಕಡೆ, 4 ಕಡೆ ದೊಡ್ಡ ಸೀಮೆ ಹುಲ್ಲು, ಜೋಳ, ಈ ಖಾಲಿ ಏಕ ಇರೋದು ಮತ್ತು ಹೂವಿನ ಗಿಡ ಇರೋದು. 4 ಜನಕ್ಕೆ 4 ಭಾಗ, ಎಲ್ಲ ತಾವು 4 ಭಾಗ 4 ಭಾಗ 4 ಭಾಗ. ನಂಬಲ್ಲ ನೀವು.
ಏನಾರ ಈಗ ನಮ್ಗಿರುವಂಗೆ ಜಮೀನು ಬೇರೆಯವ್ರಿಗೆ ಇದ್ಬಿಟ್ರೆ ನಿಜವಾಗ್ಲೂ ವ್ಯವಸಾಯನೇ ಮಾಡಲ್ಲ, ಹೊಂಟೋಗ್ಬಿಡ್ತಾರೆ. ಒಂದೊಂದು ತೆವ್ರಿ ಒಂದು ಆಳುದ ಬರ್ತವೆ, ಒಂದೊಂದು ತೆವ್ರಿ ಒಂದು ಪಾತಿಗೆ ಒಂದು ತೆವ್ರಿ ಒಂದು ಆಳುದ ಬರ್ತವೆ. 2 ಕಿಲೋಮೀಟ್ರಿಂದ ಊತ್ಕೊ ಬಂದಿರೋದು. ಅಲ್ಲೆಲ್ಲಾರ ಡ್ಯಾಮೇಜ್ ಆಯಿತು ಅಂತಂದರೆ ಬಗಿಬೇಕು ಬಗಿಬೇಕು, ಜೋಡಿಸ್ಬೇಕು. ಅಷ್ಟಿಷ್ಟೆಲ್ಲ ಥೂ, ಇವನ್ ಯಾವನಿಗೆ ಬೇಕು ಈ ಹಣೆ ಬರ ಈ ಗೋಳು ಅನ್ನಿಸ್ಬಿಡ್ತದೆ, ಅಷ್ಟು ಹಿಂಸೆ ಅನ್ನಿಸ್ಬಿಡ್ತದೆ. ಏಕೆಂದರೆ 2001ರಲ್ಲಿ ಪೈಪ್ ಊತಿರೋದು 1 ಕಿಲೋಮೀಟ್ರು. 2011ರಲ್ಲಿ ಮತ್ತೆ ಇಲ್ಲಿಗೆ ಊತ್ಕೊ ಬಂದಿದ್ದು. ಇವು ಪಿನೋಲೆಕ್ಸು, ಅವು ಕಾವೇರಿ. ಆ ಥರ ಸಿಕ್ಕಾಪಟ್ಟೆ ಒಂಥರ ಹಿಂಸೆ ಅನಿಸ್ತದೆ ಒಟ್ಟಿನಲ್ಲಿ. ಅದು ಅನುಭವಿಸ್ತಾರ ಗೊತ್ತಾಗುತ್ತೆ ಆ ನೋವು ಏನಂತ. ಹಂಗೆ ಡ್ಯಾಮೇಜ್ ಆಗೋದು, ಇಲ್ಲಿ ಈ ನೀರು ಬರ್ನಿಲ್ಲ ಅಂದ್ರೆ ಅದೆಲ್ಲೋ ಅಲ್ಲಿ ಗಂಟೆ ಓಡೋಗ್ಬೇಕು, ಸ್ಕೂಟ್ರ್ ತಕ್ಕಂತೆ ಯಾವುದೋ ತೇವ್ರಿ ಮೇಲೆ ಓಡೋಗ್ಬೇಕು. ಅಷ್ಟೊತ್ತಿಗೆ ನಮ್ಮದೆಲ್ಲ ಟೈಮಿಂಗ್ಸ್ ಕರೆಂಟೇ ಎದ್ಬಿಡ್ತದೆ. ಈಗ 8:30ಗೆ ಹೊಂಟೋಯ್ತದೆ. ಅದಕ್ಕೆ ನಾನು ಅಷ್ಟೊತ್ತಿಗೆ ಎದ್ದು ಬಂದಿದ್ದೆ, ಒತ್ತಿನಂತೆ ಎದ್ದು ಬಂದು ಉಪ್ಪೆಳಿಸ್ತಾ ಇರೋದು. ಇನ್ನು ಮನೆಗೆ ನೀರು ಹಾಕಿಲ್ಲ, ಮನೆಗೆ ನೀರು ಹಾಕಕ್ಕೆ ಹೋಗ್ಬೇಕು. ಇನ್ನು ಅಡುಗೆ ಅವಳು ಏನು ಮಾಡಿರ್ತಾಳೋ ಅಡುಗೆ ಮಾಡ್ಕೊಂಡು ಈಗ ಆಲೇ ಅವ್ರ ಅಪ್ಪನ ಮನೇಲಿ ಹಬ್ಬ, ಹಬ್ಬಕ್ಕೂ ಹೋಗಕ್ಕೆ ರೆಡಿಯಾಗಿರ್ತಾಳೆ. ಅದು ಬಿಟ್ಟರೆ ಇನ್ನು ನಾವು ನಮಗೂ ಒಂದು ಸುಮಾರು ಒಂದು ನಾಲ್ಕೈದು ಕಡೆ ಹೇಳಿದ್ದಾರೆ. ನಾನು ಯಾವ ಕಡೆ ಹೋಗ್ಬೇಕು ಅಂತಲೇ ಗೊತ್ತಾಗಿಲ್ಲ. ಹೋಗಿ ಮಕನಾರು ತೋರಿಸ್ಬೇಕು, ನೀರ್ನಾರು ಕುಡ್ಕೊಬರ್ಬೇಕು. ಈ ಹಬ್ಬ ಹೆಂಗೆ ಅಂತಂದರೆ ಅವರೇ ಬರ್ನಿಲ್ಲ ನಾವ್ಯಾಕೆ ಹೋಗೋದ ಅನ್ನೋ ಥರನೂ ನಮ್ಮ ಹಳ್ಳಿ ಕಡೆ ಒಂಥರ ಅನ್ಕೊಳ್ಳೋದು ಆ ಥರ ಇರ್ತದೆ. ನಮಗೇನು ಹಂಗಿಲ್ಲ, ಬರಲಿ ಬರದೇ ಇರಲಿ, ನಾವು ಫ್ರೀ ಇದ್ದರೆ ಹೋಗೋದು ಖಂಡಿತನೇ. ಹೋಗ್ಬಿಟ್ಟು ಒಂದು ಸ್ವಲ್ಪ ಸ್ವಲ್ಪನಾರು ಊಟ ಮಾಡ್ಕೊಂಡು ಇಲ್ಲ ನೀರು ಕುಡ್ಕೊಂಡು ಮಾತಾಡ್ಸ್ಕೊಂಡು ಬರಬೇಕು. ನೋಡಮ್ಮ ಯಾವ ಕಡೆ ಹೋಯ್ತೀನಿ ಅಂತ ಗೊತ್ತಿಲ್ಲ. ತುಂಬ ಕಡೆ ಇವತ್ತು ಇದು ಮಾಡ್ತಾ ಇದ್ದಾರೆ, ಉಪ ಮಾರ್ಲಂಬಿದ ವರ್ಷದುಡಿಕೆ ಮಾಡ್ತಾ ಇದ್ದಾರೆ ಇವತ್ತು. ಧನ್ಯವಾದಗಳು. ಕಾಮೆಂಟ್ಸು ತುಂಬ ಪ್ರಶಂಸೆ ಕಾಮೆಂಟ್ಸು ಮಾಡ್ತಾ ಇದ್ದೀರಾ, ತುಂಬ ಪ್ರೀತಿ ಅಭಿಮಾನ ತೋರ್ತಾ ಇದ್ದೀರಾ. ಆಮೇಲೆ ನಾನೊಂದು ಮಿಸ್ಟೇಕ್ ಮಾಡಿಬಿಟ್ಟೆ ಮೊನ್ನೆ ಪೋಸ್ಟ್ ಮಾಡಿರೋ ವೀಡಿಯೋದಲ್ಲಿ. ಆ ತಾತ್ರದಲ್ಲಿ ಎಡಿಟಿಂಗ ಮಾಡಿದೆ. ಅದು ಪೋಸ್ಟ್ ಆಗೋದಕ್ಕೆ 2 ಗಂಟೆ ಆಗೋಯ್ತು. ತಮ್ಮೇಲೆ ರೆಡಿ ಮಾಡಿ ಎಡಿಟ್ ಮಾಡಿ ಪೋಸ್ಟ್ ಮಾಡೋದಕ್ಕೆ 2 ಗಂಟೆ ಆಗೋಯ್ತು. ಒಂದು ಭಾಗ ಎಡಿಟ್ ಮಾಡಿದೆ, ಅದ್ರ ಮುಂದಕ್ಕೆ ಒಂದು ಸ್ವಲ್ಪ ಏನೋ ಒಂದು ತುಣುಕಾಕ್ತೆ, ಚಿಕನ್ ಪೀಸೋ ಏನೋ ತಿಂತಾ ಇರೋದ. ಆಗ ಏನಾಗೋಯ್ತು ಅಂತಂದರೆ ನಾನು ವಾಯ್ಸ್ ಕೊಟ್ಟಿದ್ನಿಲ್ಲ, ಅವೆಲ್ಲ ಹಿಂದಿಕ್ ಮುಂದಿಕ್ ಆಗೋಗವೆ. ರಿಯಲ್ ವಾಯ್ಸು ಮತ್ತು ನಾನು ಕೊಟ್ಟಿರೋ ವಾಯ್ಸು ಎರಡು ಮಿಕ್ಸ್ ಆಗ್ಬಿಟ್ಟು ಪಾಪ ನೋಡೋಕ್ಕೆ ನಿಮಗೆ ಬೇಜಾರಾಗೋ ಥರ ಆಗೋಗ್ಬಿಡ್ತು ಆ ವಿಡಿಯೋ. ಡಿಲೀಟ್ ಮಾಡೋಕ್ಕೂ ಆಗಲ್ಲ, ಡಿಲೀಟ್ ಮಾಡಿದ್ರೆ ಐಡಿಗೆ ತೊಂದರೆ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ವೀಡಿಯೋನು ಡಿಲೀಟ್ ಮಾಡಲಿಲ್ಲ. ದಯವಿಟ್ಟು ಕ್ಷಮೆ ಇರಲಿ. ಧನ್ಯವಾದಗಳು ನಿಮ್ಮ ಪ್ರೀತಿ ಅಭಿಮಾನಕ್ಕೆ. ನೋಡ್ತೀನಿ ಈಗ ಇನ್ನೇನೋ ಉಪ್ಪು ಎಳಿಸಾಯ್ತು, ಉಪ್ಪು ಎಳಿಸಾಯ್ತು. ಈಗ ಮನೆಗೆ ಹೋಗ್ಬಿಟ್ಟು ನೆಕ್ಸ್ಟು what next ಅಂತ ಏನು ತೋರ್ತೀನಿ. Thank you. ಸೌಂತೆ ನೆಟ್ಟಿದಾಗ ಈ ಡ್ರಮ್ಗೆ ಉಪ್ಪ ಕಲ್ಸಿ ಮಡಗಿದ್ದು, ಒಂದು ಐದಾರು ಥರ ಕಾಳುಪ್ಪ ಕಲಸಿ ಮಡಗಿದ್ದು ಈ ಡ್ರಮ್ಗೆ. ಕಾಳುಪ್ಪ ನಾನು ಈ ಥರ ಟ್ರಯಲ ಹೂವಿನ ಗಿಡ ನೆಡ್ತಾಗಲೂ ಮಾಡಿದೆ, ಸಖತ್ತಾಗಿ ಬಂದಿತ್ತು ಹೂವಿನ ಗಿಡ. ಒಂದು ಐದಾರು ಥರ ಉಪ್ಪ ಕಲಸಿ ಮಡಗ್ಬಿಟ್ಟು ಬುಡ್ಬುಡ್ಕೆ ಬಿಟ್ರೆ ಸಖತ್ತಾಗಿ ಬರ್ತದೆ. ಯಾವುದೇ ಗಿಡ ಆಗಿರ್ಬೋದು, ಡ್ರಿಪ್ ಉಪ್ಪಿಗಿಂತಲೂ ಈ ಥರ ಕಾಳುಪ್ಪು ನೆನೆಯ ಕೊಟ್ಬಿಟ್ರೆ ಸಖತ್ತಾಗಿರ್ತದೆ. ನೆನ್ನೆ ಎಲ್ಲ ಔಷಧಿ ಹೊಡೆದು ಇವತ್ತೆಲ್ಲ ಉಪ್ಪೆಳಿಸ್ತಾ ಇರೋದು. ಆ ಥರ ಯಾರು ರೈತರು ನೋಡ್ತಾ ಇದ್ರೆ ನಿಜವಾಗ್ಲೂ ಆ ಡ್ರಿಪ್ ಉಪ್ಪಿಗೆ ಬಂಡವಾಳ ಹಾಕೋದ್ಕಿಂತ ಈ ಥರ ಕಾಳುಪ್ಪ ಹಿಂಗೆ ತುಂಬಿಸ್ಕೊಂಡು ಮಡಿಕಂದು ಕೊಳೆ ಹಾಕಂದು ಇದ್ರ ಜೊತೆಗೆ ಒಂದು ಮೂಟೆ ಗೊಬ್ಬರ ಹಾಕ್ಬಿಟ್ಟು ತಿಪ್ಪೆ ಗೊಬ್ಬರವ ಚೆನ್ನಾಗಿ ಕೊಳೆ ಹಾಕ್ಬಿಟ್ಟು ಬುಡ್ಬುಡಕ್ಕೆ ಬಿಟ್ರೆ ಅದ್ದೂರಿಯಾಗಿ ಬರ್ತದೆ ಗಿಡ. ಯಾವ ಗಿಡನೇ ಆಗಿರ್ಬೋದು ಸಖತ್ತಾಗಿ ಬರ್ತದೆ. ಯಾಕೆಂತಂದರೆ ನಾನೇ ಇದನ್ನ ಒಂದ್ಸಲ ಉಪಯೋಗಿಸಿದ್ದೀನಿ, ಆ ಥರ ಅದ್ದೂರಿಯಾಗಿ ಬಂದಿತ್ತು, ಅದಕ್ಕೋಸ್ಕರ ಹೇಳ್ತಾ ಇರೋದು. ಪೂರ್ತಿ ಆ ಮೇಲ್ಗಡೆ ಎಲ್ಲ ನೀರು ಹಾಕ ಬರಬೇಕು. ಇಲ್ಲಿ ಆಮೇಲೆ ಉಳ್ಕನ್ ಗಾರೆ ಎಲ್ಲನೇ ಹಿಂಗೆ ಹಾಕಿರ್ತಾರೆ. ಉಳ್ಕನ್ ಗಾರೆ ಎಲ್ಲ ಇಲ್ಲೂ ಹಾಕವ್ರೆ, ಮೇಲೂ ಹಾಕವ್ರೆ, ಇವಕ್ಕೂ ಎಲ್ಲ ಹಾಕಬೇಕು. ಕೆಳಗಡೆ ನೀರು ಮನೆ ಮಾಡೋರೆಲ್ಲ ಇಲ್ಲಿಂದ ಹಿಡ್ದು ಮೇಲ್ಗಡೆ ಟ್ಯಾಂಕ್ ಮಡ್ಗೋದು, ಅಲ್ಲಿ ಗಂಟ ಒಂದು ಮೈ ನೀರು ಹಾಕ ಬರಬೇಕು. ಸುಮಾರು ಒಂದು ಮುಕ್ಕಾಲು ಗಂಟೆ ಟೈಮ್ ಹಿಡಿತದೆ. ಒಂದು 3 ಸಲ ಹಾಕಬೇಕು. ಫೋನ್ ಮೇಲೆ ಫೋನು ಬರ್ತಾನೆ ಅವೆ, ಹಬ್ಬಕ್ಕೆ ಬನ್ನಿ ಬನ್ನಿ ಅಂತ. ಒಂದು ಕಡೆ ಹೋದರೆ ಒಂದು ಕಡೆ ನಿಷ್ಠುರ ಮಾಡ್ಕೋತಾರೆ. ಇತ್ತಗೆ ರಿಲೇಷನ್ ಮನೆ ಕಡೆನೇ ಹೋಗೋಣ, ಇತ್ತಗೆ ಸ್ನೇಹಿತರ ಮನೆ ಕಡೆನೇ ಹೋಗೋಣ ಅನ್ನೋ ಥರ ಆಗ್ಬಿಟ್ಟೈತೆ ಪರಿಸ್ಥಿತಿ. ನೋಡಮ್ಮ, ಎತ್ತಾಗ ಹೋಯ್ತೀನಿ ಅಂತಲೇ ಗೊತ್ತಾಯ್ತಾ ಇಲ್ಲ. ನಮ್ಮ ಫ್ರೆಂಡು ನಮ್ಮ ವಿಜಿ ಏನಾರ ಬಂದರೆ ನೋಡು. ಮನೆ ಎಲ್ಲ ಸಿಕ್ಕಾಬಟ್ಟೆ ಬ್ಯುಸಿ, ಹಬ್ಬ ಅದು ಇದು ಅಂದ್ಕೊಂಡು ವಿಡಿಯೋ ಮಾಡೋಕ್ಕೆ ಪುರ್ಸೊತ್ತು ಸಿಗ್ನಿಲ್ಲ. ನಿನ್ನೆ ಮೊನ್ನೆ ಎಲ್ಲ ಅಷ್ಟೇನಿಲ್ವೇ ಕೆಲಸಗಳಿದ್ದಾಗ ವಿಡಿಯೋ ಮಾಡೋಕ್ಕೆ ಅಷ್ಟಾಗಿ ಮೂಡ್ ಬರೀಕಿಲ್ಲ. ಬೆಳ್ಳುಳ್ಳಿ ಈರುಳ್ಳಿ ಅವತ್ತು ಈರುಳ್ಳಿ ಕಟ್ಟಿದ್ದು, ಬೆಳ್ಳುಳ್ಳಿ ಸ್ವಲ್ಪ ಲೇಟಾಗಿ ಕೀಳೋದು. ಅವು ನೀರಿಗೆ ಸ್ವಲ್ಪ ನೊಂದ್ಬಿಟ್ಟು ಅವು ಒಂದಿಷ್ಟಪ್ಪ ಗುಳ್ಳಿ ಹಂಗವೆ ಕಟ್ತಾವಳೆ. ನೋಡೋ ಬನ್ನಿ, ಅವಳನ್ನ ಇಂಟರ್ವ್ಯೂ ಮಾಡೋದ ಹೇಗೆ ಪ್ರೋಸೆಸ್ ಅದ್ರ ಬಗ್ಗೆ ಹೇಳ್ತಾಳೆ. ಅದನ್ನ ಯಾವ ಥರ ಕಟ್ಟಿಡಬೇಕು, ಎಷ್ಟು ದಿನ ಮಡಗ್ಬೋದು, ಎಷ್ಟು ವರ್ಷ ಮಡಗ್ಬೋದು, ಅದ್ರ ಬಗ್ಗೆ ಎಲ್ಲ ಚೆನ್ನಾಗಿ ಕ್ಲಾರಿಫಿಕೇಷನ್ ಕೊಡ್ತಾಳೆ ಮಿಸಸ್ ಪವನ ಅವರು. ಅವ್ರನ್ನ ಮಾತಾಡ್ಸಮ್ಮ. Welcome to. ಏನಮ್ಮಿ ಕತ್ಲೆಲ್ಲ ಹಾಕ ಕೂತಿದೆಯಲ್ಲ?
ಅತ್ತಾಗೆಲ್ಲ ಮಣ್ಣಾಯ್ತದೆ ಅಂತ.
ಅದಕ್ಕೆ ಇಷ್ಟು ಚೆನ್ನಾಗಿರೋ ಜಾಗಕ್ಕೆ ಬಂದಿದೀಯಾ?
ಅಲ್ಲೇ ಏನು ಇಲ್ಲ ಈ ಕಡೆದಾದ್ರೆ.
ಎಷ್ಟು ಎಷ್ಟು ವರ್ಷ ಆಗಿದೆ ಅದು ಈ ಬೋಸಿ ತೊಳೆದು?
ಯದಾ ಅಯ್ಯ ಹಿಡಿಬೇಕು.
ಬೋಸಿಯ ಹಾಂ ಹಿಡಿಬೇಡ್ದ? ಯಾರಿಗೆ ನಾಚಿಕಾಗೋದು? ನಿನಗೆ ನಾಚಿಕಾಗೋದು ತೊಳೆದಿಲ್ಲ ಅಂತ. ಮುಸುಡಿ ಏನು ಹಂಗೆ ಮಾಡೋದು ಮುಸುಡಿಯ?
ವಾವ್,
ಪಾಪತ್ತದ. ಬೆಳ್ಳುಳ್ಳಿ ನೋಡಿ, ಈ ಮಟ್ಟಕ್ಕವೆ ಬೆಳ್ಳುಳ್ಳಿ. ನೀರಿಗೆ ನೊಂದ್ಬಿಟ್ಟು ಸ್ವಲ್ಪ ಸಣ್ಣ ಸಣ್ಣಗವೆ, ಸ್ವಲ್ಪ ಸಣ್ಣಗೆ ಸ್ವಲ್ಪ ದಪ್ಪಗೆ ಹಿಂಗೆಲ್ಲ ಅವೆ.
ಏ ನಾನು ಬೆಳಿತೀನಿ ಅಂತ ಬೆಳ್ದವ್ ನೀವ.
ಹ್ಞೂ ಅಯ್ಯೋ, ನಾನು ನಮ್ಮೊಳಗೆ ಅಲ್ಲಿ ನೀರಾಡೋತ್ತಾಗೆ ನೆಟ್ಟಿದ್ರೆ ಹಿಂಗೆ ಬೆಳಿತೀನ?
ಎಷ್ಟೊಟ್ಟು ಅಪ್ಪ ಇರ್ತಿದ್ದವು.
ಜಡೆ ಜಡೆ ತೋರ್ಲೆ, ಜಡೆಯ ಹೆಂಗೆ ಎಣಿತದಿ ಅಂತ.
ತೋರ್ತೀನಿ ಈಗ ಎಣ್ದೀನಿ ಇಷ್ಟು ಉದ್ದ.
ಹಾಂ, ಈಗ ಎಣ್ದಿರೋದೇ ತೋರು. ಹಾಂ, ಹಿಂಗೆ ಜಡೆ ಎಣ್ದ್ಬಿಟ್ಟು ನೇತಾಕೋದು. ಆಲೆ ಬೇರು ಬಿಟ್ಬಿಟ್ಟವೆ, ದಪ್ಪ ಆಗಿಲ್ಲ, ಗೆಂಡಿಕ್ಕಿಲ್ಲ, ಮಳೆಗೆ ಮಳೆ ಅದಕ್ಕೆ ಬೇರು ಬಿಟ್ಬಿಟ್ಟವೆ. ಈಗ ಆಯಿತು, ಈಗ ಯಾವುದೋ ಮಾರ್ಲಮ್ಮಿ ಆಯಿತು, ಉಪವಾಸ ಆಯಿತು, ಮಾರ್ಲಮ್ಮಿ ಆಯಿತು. ಇನ್ನೊಂದು 8 ದಿನ 10 ದಿನ ಈಗ ಆಯ್ತು ಪೂಜೆಗೆಲ್ಲ ತಿರ್ಗಾ ಮನೆ ಒರೆಸಿ ಒರೆಸಿ ಮಿಸಿನ್ ಮನೆ ಎಲ್ಲ ಕ್ಲೀನ್ ಮಾಡಿ ಹಿಂಗೆ ತಿಂಗಳಿಗೆ 2 ತಿಂಗಳಿಗೆ 3 ಬರ್ತಾ ಇರ್ತವೆ.
ಒಂದು ವಾರ ತಪ್ಪಿಕೆ ಇಲ್ಲ ಈಗ.
ವಾರ ತಪ್ಪಿಕೆ ಇಲ್ಲ, ಬರೀ ಸಂಪಾದನೆ ಮಾಡೋದಿರಲಿ, ಬರೀ ಹಟ್ಟಿಲಿ ವಾರ ವಾರ ಮಾಡೋದು, ದೇವ್ರು ಮಾಡೋದೇ ಆಗೋಯ್ತದೆ ಜೀವನ. ಸಂಪಾದನೆ ಮಾಡೋದ್ಕಿಂತ ಹೆಚ್ಚಾಗಿ. ಹ್ಞೂ ಬಿಡ್ಸು ಬಿಡ್ಸು.
ನಾವು ಅಯ್ಯಪ್ಪ,
ಎಷ್ಟು ಕೆಜಿ ಅದಾವು?
ನನಗೇನು ಗೊತ್ತು, ಒಂದು 2 ಕೆಜಿ ಆಗ್ಬೋದೇನೋ.
ಎಷ್ಟು ಕೆಜಿ ನೆಟ್ಟಿದ್ದು?
ನಾವು ಒಂದು ಅರ್ಧ ಕೆಜಿ, ಒಂದು ಅರ್ಧ ಕೆಜಿ ನೆಟ್ಟಿದ್ವಿ.
ಅರ್ಧ ಕೆಜಿ ಏನೋ ನೆಟ್ಟಿದ್ದು, ಒಂದು 3 ಕೆಜಿ ಗಂಟ ಆಯ್ತವೆ. ಒಂದು ಅರ್ಧ ಕೆಜಿಗೆ 6 ಕೆಜಿ ಬೇಕಾದ್ರೆ ಬೆಳಿಬೋದು. ಚೆನ್ನಾಗಿ ಬೆಳೆದ್ರೆ 6 ಕೆಜಿ ಬೆಳಿಬೋದು ಅರ್ಧ ಕೆಜಿಗೆ. ನೀರು ಹಾಕ್ಬಿಟ್ಟು ಬರ್ತೀನಿ ನಾನು. ಎಷ್ಟು ಟೈಮು?
ಕಟ್ಟು ವಾ.
ಏನೂ ಇಲ್ಲ, ಕಟ್ಟು ಉಂಕನ. ಕಟ್ಟು ಕಟ್ಟು, ಏನೂ ಇಲ್ಲ. ಹಾಂ.
ನೀನು ಹೊಸಿ ಕೈ ಹಾಕಿದ್ರೆ ಕಟ್ಬೋದು.
ಓ. ಈರುಳ್ಳಿಗೆ ಕೈ ಹಾಕಿರ್ನಿಲ್ವಾ ಅಷ್ಟೊತ್ತು?
ಯಾವಾಗ?
ಅವತ್ತೆಲ್ಲ ಈರುಳ್ಳಿ ಎಲ್ಲ ಕಟ್ಟಿ ನೇತಾಕ್ತಾರೆ ಯಾರು?
ಬರೀ ಪೋಜ್ಗೆ ಮಾತ್ರ ನೀನ್.
ಓ, ಪೋಜಿಗೆ ಮಾತ್ರ, ಪೋಜಿಗೆ ಮಾತ್ರ ಬರ್ತಾರೆ ಕಣ್ ಪೋಜ್ಗೆ.
ಕಟ್ಕೊಂಡೋಳು.
ಹ್ಞೂ, ಈ ನೀನೇ ಇಲ್ಲ, ನಾನು ಬರ್ನಿಲ್ಲ ಅಂದ್ರೆ ಕಟ್ಟಿ ನೇತಾಕ್ತಿದ್ದೆ ನಾನು ಕಾಣನ. ಮತ್ತೆ ಕರಿತದ ಈಗ ದಬಾಕ್ ನೀನೇ, ನನ್ನೇ ಕರಿತದಿ ಅಂತ.
ನೀನ್ ವಿಡಿಯೋ ಹಿಡ್ದಿದ್ದೀರ ಅದಕ್ಕೆ ಈಗ ವಾ.
ಹ್ಞೂ, ದಬಾಕ್ ದಬಾಕು. ನಾನು ಇನ್ನೂ ನೀರು ಹಾಕ್ಬೇಕು. ಈ ಇಷ್ಟೊತ್ತು ಗಂಟೆ ಎಲ್ಲ ಪೈಪ್ ಜೋಡಿಸ್ಬಿಟ್ಟು ಬಂದೆ.
6 ಗಂಟೆಗೆ ಹೋಗಿ ಹಾಕಿ 7 ಗಂಟೆ.
ಹ್ಞೂ, ಕತ್ಲೆಲ್ಲಲ್ವ ಅಲ್ಲಿ ಮೂರು ಫ್ಲೋರು ಬಿಲ್ಡಿಂಗ್ ಮೇಕತ್ತಾರು. ಇಲ್ಲಿ ಬತ್ತಾದೆ ಕೊತ್ತಿ ಓಡಾಡ್ತಾ ಇದೆ. ಎಲ್ಲಿ ಮಾಡಿದಾರೋ ಚಿಕನ, ಎಲ್ಲಿ ಮಡಗಿದಾರೋ ಮಟನ್ ಅನ್ಕಂಡು. ತೆಂಗಳು ಬಾಡ್ನ ಹೆಸ್ರು ಅದಲ್ಲ, ತೆಂಗಳು ಬಾಡ್ನ ಹೆಸ್ರು. ಹಾಂ, ಇನ್ನು ಚಿಕನ್ ಪಾತ್ರೆ ಎಲ್ಲ ತಿನ್ಕಂದ ಚಿಕನಾ? ಇನ್ನೂ ತಿಂದೇ ಇಲ್ವಂತೆ. ಇನ್ನು ಚಿಕನ್ ಪಾತ್ರೆ ಹಂಗೆ ಇತ್ತು ಅಲ್ಲೇ. ನೆನ್ನೆ ಮಟನ್ ಪಾತ್ರೆ, ಮಟನ್ ತಗೊಂಬಂದಿದ್ದೆ, ಮಟನ್ ಅದ. ಇದನ್ನ ಇವತ್ತು ಸೋಮವಾರ ಅಂತ ನಾನು ತಿಂದಿಲ್ಲ. ನೆನ್ನೆ ಒಂದೇ ಒಂದು ಪೀಸ್ ತಿಂದಿದ್ದೆ ಅಷ್ಟೇ ನೆನ್ನೆ. ಇವತ್ತು ತಿನ್ನಂಗಿಲ್ಲ. ನಾಳೆಗೆಲ್ಲ ಏಳೆಂಟು ಊರಲ್ಲಿ ಹಬ್ಬ. ಹೇಳೋರೆ, ಏಳೆಂಟು ಊರಲ್ಲಿ ಹೇಳೋರೆ. ಹೆಂಗೆ ಮಾಡೋದು, ಏನು ಮಾಡೋದು, ಎತ್ತಾಗ ಹೋಗೋದು ಕಾಣೆ.
ನಾಲ್ಕೂರು ಇರ್ಬೋದೇನೋ, ಏಳೆಂಟೆಲ್ಲ.
ಹೋಗ ಇದಂಗೆ ತಿಗ ತೊಳಿಯೋಗು. ಇಲ್ಲೇ ಕಾಪಿ ಯಾವ್ದು ಲೋಟದಲ್ಲಿರೋದು? ಏ, ಕುಡಿದ್ರೆ ಕುಡಿ, ಇಲ್ಲ ಅಂತಂದ್ರೆ ಅಟ್ಟಿ ಬಿಟ್ಟು ಹೋಗುವಂತಲ.
ಬೇರೆ ಲೋಟ ಮಡಿಕತ್ತೀನಿ ಅಂತ.
ಓ, ಹಂಗೆ.
ನಾನ್ ಕುಡಿಯಕ್ ಮಡಿಕಂದೆ.
ಹಾಂ.
ನೀನ್ ಬಂದ್ರೆ ತಕ ಕುಡಿ ಅಂತಂದೆ.
ಹಾಂ.
ನಾನ್ ಬೇಕಾರಲ್ಲ ಹಾಲದೇ ಕಲಾಯಿಸ್ಕೊತೀನಿ ಅಂದೆ. ಅಟ್ಟಿ ಬಿಟ್ಟು ಹೋಗೋಣ ನೀನ.
ಓ.
ವಾ.
ನಾನು ಹಂಗೆ ಅನ್ಕೊಬಿಟ್ಟೆ. ಹಾಂ, ಇನ್ನೇ 3 ಗಂಟೆ ಹಾಕಿದ್ಮೇಲೆ ನಿಮ್ಮದೇ ಅಲ್ವಾ ಅಟ್ಟಿ ಇದು? ಹಾಂ, ಈಗ ಹೋಗಿ ಹಿಡಿಯಕ್ಕೆ ಐಕಿಲ್ಲ ನಿನ್ನ. ಕೇಳ್ತಾವ್ರೆ ಅಲ್ಲಿ, ನಿಮ್ಮ ಕರಿಯ ಕೆಂದನ್ನ ತೋರ್ನೇ ಇಲ್ಲ ವಿಡಿಯೋದಲ್ಲಿ, ನೋಡುಮ ಅಂತ ಆಸೆಯಾಗಿದ್ದೆ. ಓ, ಎಲ್ಲ ಒಂಚೂರು ತೋರಿದ್ರಿ ಅಣ್ಣ, ಅವನ ಹಿಡೀರಿ, ಕೆಂದಂಗ್ ಕರೀನ್ ತೋರಿ ಅಂತ. ಚಡಿ ಕಲ್ಲ ನೀನು ಅಲ್ಲೇ ಆ ಮಂಡಿ ಗಂಟ ಬರೋ ಟೀ ಶರ್ಟ್ ಹೊಲ್ಸವ್ರು, ಅದು ಯಾರೋ ಅಂಗನವಾಡಿಲುವೆ ಇದಂತೆ. ಅದೇನೋ ಇದು ಕೊಡ್ಬೇಕಂತೆ, ಯೂನಿಫಾರ್ಮ್ ಹಾಕ ಹೋಗ್ಬೇಕಂತೆ ಅಂಗನವಾಡಿಗುವೆ.
ಎರಡು ತರ.
ನಮಗೆ 4, 5ನೇ ಕ್ಲಾಸ್ ಗಂಟೆ ಅವು ಯಾವ ಇರ್ನಿಲ್ಲ. ಅಂಗನವಾಡಿಗುವೆ ಕೊಟ್ಟವ್ರೆ, ಮಂಡಿ ಕೆಳಗೆ ಬರ್ತದೆ ಅಂತ ಟೀ ಶರ್ಟ್ ಕೊಟ್ಟವ್ರೆ.
ಕಟ್ ಮಾಡಿಸ್ತೀನಿ ಸುಮ್ಮನೆ.
ಹಾಂ.
ಕಟ್ ಮಾಡಿ ಹೊಲಿಸ್ತೀನಿ. ಮೇಡಮ್ ಹಂಗೆ ಅಂದ್ರು, ಕಟ್ ಮಾಡಿ ಹೊಲಿಸ್ತೀನಿ.
ಹಾಂ, ಕಟ್ ಮಾಡಿ ಬೇರೆ, ಅದಕ್ಕೆ ಬೇರೆ 500 ರೂಪಾಯಿ ಖರ್ಚು ಮಾಡ್ಕೊ ಕೂತಿರ್ತಾರೆ.
500 ರೂಪಾಯಿ ಅಲ್ಲ, 50 ರೂಪಾಯಿ ಖರ್ಚು ಮಾಡಕ್ಕಾಯ್ಕಿವ ನಿನ್ ಕೈಲಿ.
ಹಾಂ, ಎಲ್ಲ ಕರಿಯ ಕರಿಯ ಎಲ್ಲೋದು ಅಂತಲ? ಆಚೆ ಏನು ಮಾಡ್ತದನೋ, ಏನು ಮಾಡ್ತದನೋ ಅಂತ ಆಚೆ? ಹಾಂ, ಎಲ್ಲ ಅವನು?
ಈಗ ಅನ್ನ ಮುದ್ದೆನೆ ಮಾಡ್ಬೇಕು.
ಏನಾರ ಮಾಡು. ಎಷ್ಟು ಗಂಟೆ ಬಸ್ಕೋತೀನಿ ನೀನು?
ಬಸ್ಗೆ ಹೋಗೋಣ.
ಇಲ್ಲ, ನನಗಿಲ್ಲಿ ಬೇಕಾದಷ್ಟು ಕೆಲಸ ಅವೇ, ಬಸ್ಗೆ ಹೋಗೋಣ ಅಂತ ಅಂದರೆ.
ನೀನ್ ಚೆನ್ನಾಗಂದೆ.
ಹಾಂ, ಇಲ್ಲ, ಅಲ್ಲಿ ಫ್ಲೈಟ್ ಬುಕ್ ಮಾಡ್ತೀನಿ ಇರೋ. ಮುಂದೆ ಬುಕ್ ಮಾಡಿದರೆ ದುಡ್ಡಾರ ಕಮ್ಮಿ ಆಗೋದು. ಈಗ ಹೇಳ್ತಾ ಇದೆಯಲ್ಲ, ಮೊದಲೇ ಯಾರ ಆಗಿದ್ರೆ.
ಫ್ಲೈಟ್ ಏನ್ ಬೇಡ, ಗಾಡಿ ಇದ್ರೆ ಸಾಕು.
ಫ್ಲೈಟ್ ಯಾರ ಬುಕ್ ಮಾಡುವೆ ಮೊದಲೇ ಆಗಿದ್ರೆ.
ಫ್ಲೈಟ್ ಬೇಡ, ಗಾಡಿ ಆದ್ರೆ ಸಾಕು.
ಗಾಡಿ ಸಾಕಾ? ಹಾಂ.
ಏನು ಇಡಿಸ್ನಾರ್ದಂಗಿದ್ದಾನ ಫ್ಲೈಟಲ್ಲಿ ಹೋಗ್ತೇನೋ.
ಓ, ದಪ್ಪಗಿರೋರು ಮಾತ್ರ ಹೋದಾರ ಹಂಗಾರೆ ಪ್ಲೇಟಲ್ಲಿ, ಸಣ್ಣಗಿರೋರು ಒಯ್ಕಿಲ್ಲ.
ನೀನು ಹೇಳ್ದಲ್ಲ, ಏನ್ ದೂರ ಆದ್ರೆ ಏನ್ 10 ಕಿಲೋಮೀಟರ್
ಹೋಗಿಲ್ವಲ್ಲ ಇನ್ನ.
ತೋರ್ಸು. ಅದ್ಯಾವ್ದೋ ಒಂದು ಸಿರಪ್ ತಗೊಂಡ್ಬಿಟ್ಟು ಕುಡ್ಕೊ ಕುಡ್ಕೊಂಡು.
ಅಯ್ಯೋ, ಎಲ್ಲ ಥರ ಸಿರಪ್ಪು ಕುಡ್ದೆ, ಈ ಸಿರಪ್ಪು ಕುಡ್ದೆ, ಇನ್ನೊಂದು ಥರ ಸಿರಪ್ಪು ಕುಡ್ದೆ, ಯಾವ ಸಿರಪ್ ಕುಡಿದ್ರು ಹೋಗ್ಲೇ ಇಲ್ಲ.
ಒಂದೇ ಥರ ಅಲ್ವೇನ್ರಿ ಕುಡ್ದದ್ ನಿಂತಂದು.
ಇಲ್ಲಿ ನೀರ ಸುಡ್ತಾವೆ.
ಏ ಕುಡಿ. ಹ್ಞೂ, ಹಂಗೆ ಕುಡಿಬೇಕನ, ಗಂಟ್ಲು ಚುರುಕ್ ಅನ್ಬೇಕು.
ಹಾಂ ಹಾಂ, ನೀನು ಸುಟ್ಟೋದ್ರು ನನ್ನ ಗಂಟ್ಲಲ್ವಾ, ನಿನ್ನ ಗಂಟ್ಲು ಸುಟ್ಟೋದಾ?
ಹ್ಞೂ ಅಲ್ಲ, ನಾನು ಹೇಳೋದೇ ಅರ್ಥ ಆಗೋದಿಲ್ಲ ಇದಕ್ಕೆ. ಏನೇನಾರೇ ಡಬಲ್ ಮೀನಿಂಗ್ ತಿಳ್ಕೊತದೆ. ಬೆಚ್ಚ ಕೊಟ್ಬಿಡ್ತೀನಿ. ನೀರ್ನ ಕಾಯಿಸ್ಬೇಡ, ತಣ್ಣಗಿರೋನೇ ಕುಡ್ಕೋ.
ಹಾಂ
ಹ್ಞೂ, ಬಿಸಿನೀರ್ನ ಕಾಯ್ಸಿಕ್ಕಿಲ್ಲ.
ಹಾಂ,
ಹ್ಞೂ,
ಎಷ್ಟು ಗಂಟೆ ಬಸ್ಕೋದಿ?
10 ಗಂಟೆಗೆ ಹೋಯ್ತೀನಿ, ಏನೇನು ಮಾಡೋಣ.
ಇವನ್ಗೂ ಅಡುಗೆ ಮಾಡ್ಬಿಟ್ಟು ಹೋಗ್ಬೇಕು, ಅಪ್ಪಂಗೂ ಅಡುಗೆ ಮಾಡ್ಬಿಟ್ಟು ಹೋಗು.
ಹ್ಞೂ ಹ್ಞೂ, ಅಕ್ಕಿ ಹಾಕ್ತೀನಿ.
ಹ್ಞೂ, ಏನಿಲ್ಲ, ಅಪ್ಪನ ಮನೆ ಅಂತಂದ್ರೆ 10 ಗಂಟೆ ಬಸ್ಗೆ ಆರ್ತೀನಿ ಅಂತಾಳೆ.
ಅಲ್ಲಿ ಅಡುಗೆ ಮಾಡ್ಕೊ ಉಣ್ಬೇಡ.
ಅಯ್ಯೋ,
ಇಲ್ಲ, ಸಂಜೆ ಬಸ್ಗೆ ಹೋಗೋಣ.
ಹಾಂ, ಇನ್ನೇನೋ ಮಾಡಿ ಮಡಗಿರ್ತಾರೆ, ಸಂಜೆ ಬಸ್ಗೆ ಹೋಗ್ತೀನೋ.
ನೀನು ಚೆನ್ನಾಗಿ ಹೇಳ್ತಿದ್ದಿ. ಹ್ಞೂ,
ಹಾಂ,
ಹ್ಞೂ, ಏನ್ ನೆಂಟ್ರ ಮನೆಗೆ ಹೋಯ್ತಾನ ನಾನು? ಉಣಕ್ ಹೋಗ್ಬೇಡ್ದಾ? ಹೇಳೋದ್ ನೋಡು.
ಅಯ್ಯೋ, ಇಲ್ಲ, ಅಡುಗೆ ಮಾಡೋಕ್ಕೆ ಹೋಗ್ಬೇಕಾ?
ನೀನೇ ಮಾಡಿಕ್ಕಿ ಅಂತ ಬಂದ್ರಲ್ಲಿ ಹೇಳೋದ್ ನೋಡು.
ಹಾಂ, ಹೇಳೋದು ನೋಡು.
ಹ್ಞೂ, ಅನ್ನ ಉಂತಿದ್ದಿಲ್ಲ.
ನಾನು ಯಾವ ಕಡೆ ಹೋಯ್ತೀನಿ ಅಂತ ನನಗೆ ಗೊತ್ತಿಲ್ಲ.
ಹ್ಞೂ
ಏಳೆಂಟು ಜನ ಫೋನು ಒಂದು ಎಲ್ಲೆಲ್ಲೋ ಹೇಳ್ತಾವ್ರೆ ದೂರ ದೂರದಿಂದೆಲ್ಲ.
ಹ್ಞೂ,
ನಾನು ಯಾವ ಕಡೆ ಹೋಯ್ತೀನಿ ಅಂತಲೇ ಗೊತ್ತಿಲ್ಲ.
ಅಲ್ಲೆಲ್ಲ ಹೋಗಿ ಸುತ್ತ ಬರ್ಬೇಕು ಅಂತ ಮಾಡಿದೀನಿ ಇವತ್ತು.
ಎಲ್ಲೋ ಹೋಗ್ಬೇಕು, ಇನ್ನೇನು ಮಾಡಿ, ಎಲ್ಲ ಬೇಕು. ಹಾಂ, ಎತ್ಕತೀನಿ ಅಂದ್ರೆ ಬರ್ತದೆ ಇದು, ಎತ್ಕತೀನಿ ಅಂದರೆ ಲೊಳ್ಳೆ ಮಗ, ಲೊಳ್ಳೆ ಮಗ ಇದು.
ಚೆನ್ನಾಗಿ ಬರ್ತಾನೆ.
ಹಾಂ, ಚು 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 ಚಡಿ ಕಳಿಕಲು ನೀನು, ಚಡಿ ಕಳಿಕಲು ಮಗನೇ. ಹಾಂ, ಹೋಗೆ ಓದ್ತೀಯ ನೀನು? ಹೂಗೆ ಒಯ್ಕಿಲ್ಲ ನಾನು, ಕಳ್ಸಿಕ್ಕಿಲ್ಲ ನಿನ್ನ ಹೂಗೆ ಹೋಗೋಕೆ.
ನಿನ್ ಜೊತೆ ಬರ್ತೀನಿ, ಕರ್ಕೋಗಂದ್ಲ.
ಓ, ಕಳ್ಸಿಕ್ಕಿಲ್ಲ ನಾನು.
ಲವ್ ಕೆಂಚ, ಲವ್ ನಿನ್ ಜೊತೆ ಬರ್ತೀನಿ, ಕರ್ಕೋಗೋನು.
ಹ್ಞೂ,
ಇಡಿ
ಚ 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 ಹೋಗು.
ಇಡಿ ಆಯ್ತಕ್ಕಾಗಲ್ಲ. ನಿನ್ ಜೊತೆ ಬಂದ್ರಂತ ಕರ್ಕೋಗು.
ಇಲ್ಲ, ನಾನು ಕಾಫಿ ಕುಡಿಬೇಕು, ಹೋಗತ್ತಾಗೆ.
ಎಷ್ಟು ಲೋಟ ಹಾಲು ಕುಡ್ದೆ ಅಂತ ಕೇಳೋನು. ಎಷ್ಟು ಲೋಟ ಕುಡ್ದೆ ಹಾಲ?
ಹೇಳು.
1 2.
ಹಾಂ, ಅಷ್ಟೇ ಬರೋದು.
ಏ ಇಂಗ್ಲೀಷಲ್ಲಿ ಹೇಳು, ಇಂಗ್ಲೀಷಲ್ಲಿ ಇಂಗ್ಲೀಷಲ್ಲಿ ಹೇಳಪ್ಪ, ನನ್ನ ಮಗ ಕುಡ್ದ.
ಇಂಗ್ಲೀಷಲ್ಲಿ ಹೇಳು, ಇಂಗ್ಲೀಷಲ್ಲಿ ಸರಿಯಾಗಿ ನಿಂತ್ಕೋ, ಇಂಗ್ಲೀಷಲ್ಲಿ ಹೇಳು.
ಕರೆಕ್ಟಾಗಿ ಹೇಳು, ಇಂಗ್ಲೀಷಲ್ಲಿ ಹೇಳ್ತಾನೆ.
ಹೇಳು.
ಒನ್ ಹೇಳು.
ಹಾಂ ಹಾಂ,
1 2 3.
4, 5, 6, 7, 8, 9, 10.
ಲೋಪರ್ ಬಡ್ಡಿ ಐತೆ.
ಕನ್ನಡ ಬರೀಕಿಲ್ಲ, ಇಂಗ್ಲೀಷ್ ಕಲೀತದೆ.
ನೀನು ಇಂಗ್ಲೀಷ್ ಕಲಿದಾರ ಒಂದಾಯ್ತು ಇಂಗ್ಲೀಷಾ. ಕನ್ನಡ ಕಲಿ, ನಮ್ಮ ಕನ್ನಡ ಕನ್ನಡ ಕಲ್ತ್ರೆ ಸರಿ ಮಕ್ಕದ ಮೇಲೆ ಕೆಚ್ಚಾಕ್ಬಿಡ್ತೀನಿ,
ಒಂದು, ಎರಡು, ಮೂರು ಅಂತ
ಕನ್ನಡ ಕಲಿತಿಲ್ಲ.
ಒದ್ದಿ ಒದ್ದು ಹಾಕ್ಬಿಡ್ತೀನಿ. ಕನ್ನಡ ಕಲೀಲಿಲ್ಲ ಅಂದ್ರೆ ನನ್ನ ಮಗನೇ ಸ್ಕೂಲ ಬಿಡಿಸ್ಬಿಟ್ಟು ಎಮ್ಮೆ ದನ ಕಾಯಕ್ಕಾಗ್ತೀನಿ ನನ್ನ ಮಗನೇ.
ಇಂಗ್ಲೀಷ್ ಬೇಕಂತ ಅವನಿಗೆ. ಯಾಕೇನು
ಕನ್ನಡ ಕಲೀಲಿಲ್ಲ ಅಂದ್ರೆ ಮೊದಲು ನಮ್ಮ ಕನ್ನಡಕ್ಕೆ ಆದ್ಯತೆ ಕೊಡಬೇಕು.
ಆತ್ನು ಕಲಿತಾನೆ ಕಂದ.
ಹಾಂ,
ಒಂದು, ಎರಡು, ಮೂರು,
1, 2, 3,
ನಾಲ್ಕು, ಐದು, ಆರು, ಏಳು, ಎಂಟು.
4, 5, 6, 7, 10,
ಅಲೇ ನಾನು ಎಂಟು
ಹೋಗತೆಗೆ
8, 8, 9, 10.
ಹಾಕೊಡ್ತಲ್ಲ, 10 ಹೇಳ್ತಾನೆ. ಹ್ಞೂ, 9, 10. ಈಗ ಹೇಳು ಫಸ್ಟಿಂದ. ಈಗ ಒಂದರಿಂದ ಹೇಳ್ಬೇಕು, ಇಲ್ಲ ಅಂದ್ರೆ ಕೋಲ ತಕಂಡು
ಹೇಳಿ ಕೊಟ್ಟಿಲ್ಲ, ಹೇಳಿ ಕೊಟ್ಟಿಲ್ಲ,
ನೋಡಿ,
ಹೇಳ್ಬೇಕು, ಬರೀಕಿಲ್ಲ ಅಲ್ಲ.
ಅದು ಹೇಳಿ ಕೊಟ್ಟಿಲ್ಲ.
ಇಂಗ್ಲೀಷ ಕಲಿಬೇಡ, ಕನ್ನಡ ಕಲಿ ಅಷ್ಟೇ ಹೇಳೋದು ಫೈನಲ್ ಆಗಿ. ಸರಿ, ಓಕೆ ಬಾಯ್ ಫ್ರೆಂಡ್ಸ್, ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾವುದೋ ಕಾಮನ್ ಡೈಲಾಗ್ ಹೇಳ್ತಾರಲ್ಲ ಹಂಗೆ. ಅಡುಗೆ ಏನು ಮಾಡ್ತದೆ?
ಅಕ್ಕಿ ಹಾಕ್ತೀನಿ, ಸಾಂಬಾರದೆ, ಉಪ್ಪು ಸಾಂಬಾರದೆ, ಹುಸಿ ಟೊಮೆಟೊ ಗೊಜ್ಜು, ಪುಳಿಯೋಗರೆ ಎಲ್ಲ ಅದೇ.
ಹಾಂ, ತಕೊಂಡೋಗಿ ಬೋಸ್ಗೆ ಸದರ್ತಾರೆ ಸರಿ. ಆಮ್ಯಾಕೆ ನನಗೆ ಹತ್ಬೇಕು ತಿಕ್ಕಲು, ಹಂಗಿಂಗ ತಿಕ್ಕಿಲ್ಲ ನನಗೆ. ತಕೊಂಡೋಗಿ ಮೊದಲು ಬೋಸ್ಕೆಸಿ ಒಂದು ವಾರ 15 ದಿನದವೆಲ್ಲ ನಾನು ಪಿಡ್ಜಲ್ಲಿ ಮಡಿಕ ಮಡಿಕಂಡು ಏನಾರ ಕೊಳಿ ಹಾಕ್ಬೇಕು. ಕಟ್ಟಿ ಹಾಕಿ ಮಾಡಿ, ಕಟ್ಟಿ ಹಾಕಿ ಮಾಡಿ, ನಾಲ್ಕು ಜನ ತಿಳ್ಕೊಳ್ಳಿ,
ಬೈತಾನೆ ಮತ್ತೆ. ಅಯ್ಯೋ ತಿಂತಾರೆ ಅಂತ. ಈಗ 15 ದಿನ ಆಗೋಯ್ತಾ?
ತಿಂತಾರೆ ಎಲ್ಲ.
15 ದಿನ ಆಗಿಲ್ಲ.
ಅಲ್ಲಿ ನಾಲ್ಕು ಜನ ಕಮೆಂಟ್ ಮಾಡ್ತಾರೆ, ಆ ಥರ ಮಡಗುದ್ದ ತಿನ್ಬೋದ ತಿನ್ಬೇಡ್ದ ಅಂತ, ಬೇರೆಯವ್ರಿಗೆ ಉಪಯೋಗ ಆಯ್ತದೆ. ಕೊಳಿ ಹಾಕಂದ್ ಏನಾರ ಒಂದು ವಾರ ಗಟ್ಲೆ ಅಲ್ಲಿ ಅದೆಷ್ಟು ದಿನಾರ ಅಲ್ಲಿ ಬೇಡ ಬಿಸಾಕು.
ರೀ 15 ದಿನ ಆಗಿಲ್ಲ, 15 ದಿನ ಆಗಿಲ್ಲ.
ಏನು ಟೊಮೊಟೊ ಹಣ್ಣಿಲ್ವಾ? 4 ಕೆಜಿ ಕಿತ್ಕೊಂಡಿಲ್ವಾ ಟೊಮೊಟೊ ಮನೇನೆ?
ಹ್ಮ್
ಮಾಡೋ ಟೊಮೊಟೊ ಗೊಜ್ಜ ಹೊಸ್ದಾಗಿ.
ಹ್ಮ್
ಹಾಂ, ಅದೇ ಅರ್ಧ ಕಾಯಿಲೆ ಬರೋದು ಮನೇಲಿ.
ಹ್ಮ್
ನಿಮ್ಗೇನು ಬಂಡವಾಳ ಖರ್ಚು ಮಾಡೋದು ನಾನು, ನನಗೆ ಗೊತ್ತು.
ಯಪ್ಪ ನಿಜವೇ ನಾನೆಲ್ಲ ಅವನೇ ಕರ್ಕೋಗ್ಬಿಟ್ಟಾನೇನೋ ಅನ್ಸಿದೆ.
ನಾನು ಚಚ್ಚಡು, ನಾನು ಚಪ್ಪ ಟೀಚರ್ ಚಾನಲ್.
ನೋಡ್ಕೊಂಕ ಹೋಗು.
ಏನೋ ಹೇಳೋ ಈಗ. ಹಾಂ ಹೇಳಪ್ಪ ಅದೇನು.
ಈಗ
ಚಚ್ಚಡು, ನಾನು ಚಪ್ಪ ಟೀಚರ್ ಚಾನಲ್.
ಯೂಟ್ಯೂಬ್ ಚಾನಲ್
ಹಾಂ ನೋಡಿ, ಈ ಹುಡುಗ ಏನು ಹೇಳ್ತಾವನೆ ಅಂದರೆ, ನಾನು ಚಕ್ರನಾಡು ಕೆಂಪ ಯೂಟ್ಯೂಬ್ ಚಾನಲ್.
ಚಾನಲ್ ಅಂತ ಹೇಳ್ತಾನೆ.
ಹೇಳಪ್ಪ ಇನ್ನೊಂದ್ಸಲ.
ಹೇಳ.
ಚಚ್ಚಡು, ನಾನು ಚಪ್ಪ ಟೀಚರ್ ಚಾನಲ್.
ಕಲ್ತ್ಕೊಬಿಡ್ತು ಇದು, ಕಲ್ತ್ಕೊಬಿಡ್ತು ಇದು.
ಇದು ಚೆನ್ನಾಗಿ ಹೇಳ್ತಿದ್ದೀರಿ ಗೊತ್ತಾ? ಏನ್ ಚೆನ್ನಾಗಿ.